ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ನಮ್ಮ ಜನಗಳ ಅಭಿಪ್ರಾಯ ಏನು ಅಂತ ತಿಳ್ಕೊಳಕ್ಕೆ ಹೋಗೋಣ ಬನ್ನಿ. ಸರ್, ಪ್ರಜ್ವಲ್ ರೇವಣ್ಣವ್ರ ಸುದ್ದಿ ಎಷ್ಟು ದೇಶಕ್ಕೆಲ್ಲ ಹರಡ್ತಾ ಇದೆ ಅಂತ ನಿಮಗೂ ಗೊತ್ತು.
ಗೊತ್ತು.
ಅವ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ಆ ಥರ ಮಾಡೋ ಮನುಷ್ಯ ಅಲ್ಲ. ನಾವು ನೋಡ್ತಾಯಿದ್ದೀವಿ, ಸುಮಾರು ಸ್ಥಳದಿಂದ ನೋಡ್ತಾಯಿದ್ದೀವಿ. ಅವರು ಇವರೇ ಎಲೆಕ್ಷನ್ನವರು, ಕಾಂಗ್ರೆಸ್ನವರು ಏನೋ ಒಂದು ಒಳಗೆ ತಂತ್ರ ನಡೀತಾ ಇದೆ ಅಂತ ನನ್ನ ಅನುಭವ.
ಪೆನ್ಡ್ರೈವ್ ಇದೆಯಲ್ಲ ಸರ್?
ಯಾವ ಏನೋ ಮಾಡಿರ್ತಾರೆ ಅವರು, ಅವರೇನೋ ಕೊಡಬೇಕು, ಅವರು ಏನೋ ಮಾಡಿರ್ತಾರೆ.
ಸಾಕ್ಷಿ ಸಮೇತನೇ ಇದೆಯಲ್ಲ ಸರ್?
ಅದೆಲ್ಲ ಅವ್ರು ಮಾಡ್ತಾರೆ ಬಿಡಿ, ಸಾಕ್ಷಿ. ರೊಟ್ಟಿನ ಹಿಂಗೆ ದಬಾಕ್ತಾರೆ, ಹಿಂಗೂ ದಬಾಕ್ತಾರೆ ಅವರು ಅಂತ ಇವರು ಅವರು.
ಸರ್, ಅವ್ರದ್ದೇನು ತಪ್ಪಿಲ್ಲ ಅಂದಮೇಲೆ ಅವ್ರು ಯಾಕೆ ಓಡೋಗ್ಬೋದಿತ್ತು?
ಓಡೋಗಿ ಇನ್ನೇನು ಮಾಡ್ತೀರಿ? ಒಂದಷ್ಟು ದಿನ ಏನೋ ಮಾಡಲೇಬೇಕಲ್ಲ, ಕಣ್ತಮ್ಮ ಈ ಕೇಸು ಮರೆಯಗಂಟ ಏನೋ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಹೋಗಿದ್ದಾರೆ ಅಷ್ಟೇ.
ತಪ್ಪು ಮಾಡಿಲ್ಲ ಅಂದಮೇಲೆ ಜನರು FIR ಆಗೈತೆ, ಬರಬೇಕಾಗುತ್ತೆ ಅಲ್ವಾ ಸರ್?
ಬರಬೇಕಾಗಿತ್ತು ಅವರು ಏನೋ ಸ್ವಲ್ಪ ಎಂಥವ್ರಿಗಾಗಲಿ, ಈಗ ನಾನೇ ಒಂದು ರೋಡಲ್ಲಿ ಹೋಗ್ತಾಯಿದ್ದು ಏನೋ ಒಂದು ಇದ್ರ ಮೇಲೆ ಒಂದು ಹತ್ತಿಸ್ಬಿಟ್ಟ ಅಂದರೆ ನಾನು ಹೋಗಲೇಬೇಕು, ನಾನು ಓಡೋಗಲೇಬೇಕು. ಆ ಥರ ಸಮಸ್ಯೆ ಬರುತ್ತೆ, ಏನು ಇದು ಮಾಡೋಕ್ಕಾಗಲ್ಲ ಅನ್ನೋ ಇದ್ರ ಪ್ರಕಾರ.
ಸರ್, ಅವ್ರು ಇವಾಗ ಅವ್ರು ಮಾಡಿದಾರೋ ಬಿಟ್ಟಿದ್ದಾರೋ ಅದು ಗೊತ್ತಿಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಬಟ್ ಅವರು ಮಾಡಿದರೆ ಅವ್ರಿಗೆ ಯಾವ ಥರ ಶಿಕ್ಷೆ ಕೊಡ್ಬೋದು?
ಯಾವ ಥರ ಶಿಕ್ಷೆ ಅಂದರೆ, ಯಾವ ಥರ ಕೋರ್ಟು ಇದು ಮಾಡುತ್ತೆ ಆ ಥರ ಶಿಕ್ಷೆ ಕೊಟ್ಟೇ ಕೊಡ್ತಾರೆ.
ಇವಾಗ ಅವ್ರಿಗೆ ಶಿಕ್ಷೆ, ಅವ್ರು ಮಾಡಿದ್ರು ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂತಂದರೆ ಜನಗಳೆಲ್ಲ ಹಂಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಆ ಥರ ಅದು ಯಾವ ಚಾನ್ಸ್ ಇಲ್ಲ ಬಿಡಿ, ಆ ಥರ ಚಾನ್ಸ್ ಇಲ್ಲ. ಯಾವ ಕೋರ್ಟು ಏನು ತೀರ್ಮಾನ ಮಾಡುತ್ತೆ ಆ ಥರ ಶಿಕ್ಷೆ ಆಗಲೇ.
Thank you sir.
MP ಆಗಿ ಅಷ್ಟು ಜನಕ್ಕೆ ಇದು ಮಾಡ್ಕೊಂಡಿದ್ರೆ, ರೇಪ್ ಮಾಡ್ಕೊಂಡಿದ್ದರೆ ಅವ್ರ ಕೆಲಸ ಯಾವಾಗ ಮಾಡ್ತಾರೆ? ಪಾರ್ಲಿಮೆಂಟ್ಗೆ ಯಾವಾಗ ಹೋಗ್ತಾರೆ? ಏನು 24 ಗಂಟೆ ಅದು ಮಾಡಿದ್ರು ಅಷ್ಟು ಜನಕ್ಕೆ ಮಾಡೋಕ್ಕೆ ಇದಾಗಲ್ವಲ್ಲ, ಎಲ್ಲಿಂದ ಕರ್ಕೊಂಬರ್ತಾರೆ? ಎಲೆಕ್ಷನ್ ಆದಮೇಲೆ ಎಲ್ಲ ಬರ್ತೈತೆ ಆಚೆ, ಅವು ಆ ಕಡೆಯಿಂದನೂ ಬರುತ್ತೆ ಇವಾಗ ವಿಡಿಯೋಗಳು. ನಮ್ಮ ರಾಜ್ಯ ಎಲ್ಲ ರಾಜ್ಯದ ಮುಂದೆ ತಲೆ ತಗ್ಸೋ ಥರ ಮಾಡಿಬಿಟ್ರು ಇವಾಗ ಕಾಂಗ್ರೆಸ್ಸು. ಕಾಂಗ್ರೆಸ್ಸಲ್ಲಿ ಇಲ್ವಾ? ಎಲ್ಲ JDSಲ್ಲಿ BJPನಲ್ಲೇ ಇದ್ದಾರಾ? ಅವರಲ್ಲಿ ಇಲ್ವಾ ಯಾರೂ ಆ ಥರ ಮಾಡಿರೋರು? ಮೇಟಿಯವರು ಇದ್ದಾರೆ, ಏನು ಮಾಡಿದ್ರಿ ಅವ್ರಿಗೆ? ಮೇಟಿಯವ್ರಿಗೆ ಏನು ಶಿಕ್ಷೆ ಆಯಿತು? ಹಾಲಪ್ಪ ಅವ್ರಿಗೆ ಏನು ಶಿಕ್ಷೆ ಆಯಿತು? ದಾವಣಗೆರೆ ರೇಣುಕಾಚಾರ್ಯ ಅವ್ರಿಗೆಲ್ಲ ಏನು ಮಾಡಿದ್ರಿ? ಯಾರಿಗೆ ಶಿಕ್ಷೆ ಆಗಿದೆ? ಇಷ್ಟು ಚೀಪು ರಾಜಕೀಯ ಯಾರೂ ಮಾಡಬಾರ್ದು. ಅವ್ರ ತಾತ ಪ್ರಧಾನಿಯವರು ಮಾಜಿ, ಅವ್ರ ಚಿಕ್ಕಪ್ಪ ಅವರು 2 ಸಲ ಮುಖ್ಯಮಂತ್ರಿ ಆಗಿರೋರು. ಆ ಕೆಲಸ ಮಾಡ್ತಾನ ಪ್ರಜ್ವಲ್ ಅನ್ನೋದು ಒಂದು ಪ್ರಶ್ನೆ. ಅವರು ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ಈ ರಾಜಕೀಯದವ್ರಿಗೆ ತಂದ್ಕೊಡೋಕ್ಕಾಗುತ್ತಾ ಪ್ರಜ್ವಲ್ ಲೈಫು? ಇನ್ನು ಯಂಗ್ ಪರ್ಸನ್ ಓಡಿ ಅವರು ಹೋಗಿಲ್ಲ, ಇವ್ರು ಬಿಟ್ಟು ಕಳಿಸಿದ್ದಾರೆ, ಇವರೇ ಕಳಿಸಿರೋದು.
ಪ್ರಜ್ವಲ್ ಹೋಗಿರೋದಕ್ಕೆ ಕೇಳ್ತಾ ಇದ್ದೀರಾ. ವಿಡಿಯೋ ತಂದು ಕೊಟ್ರಲ್ಲ ನಿಮಗೆ, ಲೀಕ್ ಮಾಡಿ ಸರ್ ಅಂತ. ಅವ್ರಿಗೆ ಯಾಕೆ ಮಲೇಷ್ಯಾದಲ್ಲಿ ಇಟ್ಟಿದ್ದೀರಾ ನೀವು? ರೇವಣ್ಣನ ಮೇಲೆ ಯಾವುದು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಹೆಣ್ಮಗು ತೊಗೊಂಡೋಗಿ ಎಲ್ಲೋ ಇಟ್ಬಿಟ್ಟು ಕಿಡ್ನಾಪ್ ಮಾಡಿದ್ದಾರೆ ಅಂತ. ಇದು ಯಾವ ನ್ಯಾಯ ಮೇಡಮ್ ಅವರೇ ಹೇಳಿ?